ಹೌದು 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 ಹೌದು. ಒತ್ತಿಡಿ ಒತ್ತಿ.
ಹಲೋ.
ನಾಡಿಗಾಗಿ ಬ್ರಿಟಿಷರನ ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದೊಡದ ತಾಯ ನಾಡಿಗಾಗೆ ಬಿಟ್ಟೆ ಚರಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆ ಬಾಗಿ ದುಡದ ತಾಯಿ ಆ ಬ್ರಿಟಿಷರನ ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ.
ಹಲೋ ಹಲೋ
ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ದಪ ಮಗರಿ ಸರಿ ಸ ಸನಿ ದಪ ಮಗರಿ ಸರಿ ಸ ಸರಿ ಗಮ ಪದ ನಿಸ.
hello hello.
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಆ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದೊಡದ ತಾಯ ನಾಡಿಗಾಗೆ ಬಿಟ್ಟೆ ಚರಣ ಒಡದೆ ಹೊಲೆಯಾಗೆ.
ಮರಳಿ ಬಾರೋ ಲ ಲ ಲ ಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನಿನ್ನ ಮಾರಿ ನೋಡುವ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನಿನ್ನ ಮಾರಿ ನೋಡುವ ನಮ್ಮ ಜನರಿಗೆ.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ, ಖಡ್ಗ ಗಿಡದು ಯುದ್ಧ ಮಾಡಿದೆ ನಿಂತು ದಾರಿಗೆ. ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ, ಖಡ್ಗ ಗಿಡದು ಯುದ್ಧ ಮಾಡಿದೆ
ನಿಂತು ದಾರಿಗೆ.
ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ,
ನಾಲ್ಕು ಮಂದಿ ಗೆಳೆಯರು
ಒಂದೇ ವಾರಿಗೆ.
ಏ ಅಂಜಿ ನಡೆಯಲಿಲ್ಲ ನೀವು ಯಾರ್ಯಾರಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಲಾ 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 ಲಾ.
ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ.
ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗ ದೊಡದ ತಾಯ ನಾಡಿಗಾಗಿ ಬಿಟ್ಟ ಚರಣ ಒಡದೆ ಹುಲೆಯಾಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನಿನ್ನ ಮಾರಿ ನೋಡುವಾಚ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನಿನ್ನ ಮಾರಿ ನೋಡುವಾಚ ನಮ್ಮ ಹುಡುಗರಿಗೆ.
ನಾವು ಏನೇ ಹಾಡಿದ್ರು ಏನೇ ಕುಣಿದ್ರು ನಮ್ಮ ಸಂಗೀತ ಚಂದ ಇರಬೇಕು.
ಹೌದು ಹೌದು.
ಆ ಏನೇ ಕುಣಿಯವರು ಸಂಗೀತದಾಗ ಕುಣಿತಿರ್ತಾರ.
ಹೌದೌದು.
ಆ ಸಂಗೀತ ಬಾರಿಸೋರಿಗೆ ಒಂದು ವಿಷಯ, ಅದು ಒಂದು ವಿಶೇಷ ಅಷ್ಟೇ.
ಹೌದೌದು.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ, ಖಡ್ಗ ಗಿಡದು ಯುದ್ಧ ಮಾಡಿದೆ ನಿಂತು ದಾರಿಗೆ. ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ,
ನಾಲ್ಕು ಮಂದಿ ಗೆಳೆಯರು ಒಂದ ವಾರಿಗೆ.
ಏ ಅಂಜಿ ನಡೆಯಲಿಲ್ಲ ನೀವು ಯಾರ್ಯಾರಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ
ಲಾ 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 ಲಾ. ಕರುನಾಡಿಗೆ.
ಆಹಾ ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ
ಬಾರೋ ರಾಯಣ್ಣ ಕರುನಾಡಿಗೆ, ಆಹಾ ನಿನ್ನ ಮಾರಿ
ಅಡಿಗೆ, ನೋಡುವ ಆಸೆ ನಮ್ಮ ಜನರಿಗೆ.
ಜನರಿಗೆ. ಆಹಾ
ಎಲೆಬಾಗೆ ದುಡಿದ ತಾಯಿ ನಾಡಿಗಾಗಿ ಬ್ರಿಟಿಷರನ ಒಡೆದೇ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ನನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏ ಕಿತ್ತೂರ ಸಂಸ್ಥಾನ ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದರ ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ.
ಧರ್ಮವಿದ್ದಕ್ಕಾಗಿ ನೀ ಬಂದಿದೆ ಧರಣಿಗೆ,
ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದ ಧರಣಿಗೆ ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ.
ಧರಣಿಗೆ.
ನಿನ್ನ ನೋಡಿ ಬ್ರಿಟಿಷರು ಮನದಾಗ ಮರುಗಿ
ನೋಡಿ ಬಿಟ್ಟಿದ್ದರು ಮನದಾಗ ಮರಗೆ,
ಮೋಸದಿಂದ ಹೊಡಿಬೇಕಂದ್ರು ಹಾಕಿ
ಹಾಕಿ ಮರವಿಗೆ
ಮರಳಿ ಬಾರ ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಆ ಗೆಳತಿನಿ ನಮ್ಮೂರಿಗೆ, ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ
ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ನಮ್ಮೂರಿಗೆ,
ಎಲೆಬಾಗೆ ದುಡಿದ ತಾಯಿ ನಾಡಿಗಾಗಿ ಬ್ರಿಟಿಷರನ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಆಹಾ
ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ.
ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದ ಧರಣಿಗೆ ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ. ನಿನ್ನ ನೋಡಿ ಬ್ರಿಟಿಷರು ಮನದ ಮರುಗಿ
ನೋಡಿ ಬಿಟ್ಟಿದ್ದರು ಮನದಾಗ ಮರಗೆ,
ಏ ಮೋಸದಿಂದ ಹೊಡಿಬೇಕೆಂದ್ರು ಹಾಕಿ
ಮರವಿಗೆ.
ಮರಳಿ ಬಾರೋ ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ಸರಿ ಸರಿ ಗಮ
ಸನ್ನಿದಪ ಮಗರಿ ಸಾರಿ ಸ ಸರಿ ಗಮ ಪದ ನಿಸ ನಿಸ ಸರಿ ಗಮ ಪದ ನಿಸ.
ಏ ಮರಳಿ ಬಾರೋ ರಾಯಣ್ಣ
ರಾಯಣ್ಣ ಕರುನಾಡಿಗೆ ನೋಡುವ ಆಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ಆಹಾ ನಿನ್ನ ಮಾರಿ ಮರಳಿ ಆ ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದುಡಿದ ತಾಯಿ ನಾಡಿಗಾಗಿ ಚರಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏಣ ಹಾ ಏ ಸಾವ್ಕಾಸ್ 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 ಸಾವ್ಕಾಸ್.
ಹಲೋ ಹಲೋ ಹಲೋ. ಏ ಅಣ್ಣ, ಮೈಕ್ ಸೌಂಡ್.
ಅದು ಗುಲಾಲ್ ಕಡೆ ಕೈ ಮೊದಲ
ಬಾಳ ವಜ್ಜಾಗಿನ್ರಿ.
ಕಿತ್ತೂರು ಸಂಸ್ಥಾನ.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ.
Hello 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 hello
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ. ಏ ರಾಣಿ ಚೆನ್ನಮ್ಮ ಮೆಚ್ಚ ನಿನ್ನ ನಡೆ ನುಡಿಗೆ,
ನಮ್ಮ ನಡೆ ನುಡಿಗೆ.
ಏ ರಾಯಣೆಂದು ಕೂಗತ್ತಿದ್ಳು ಅಡಿ ಅಡಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ. ಇಲ್ಲೇ ತಳಗಿಲ್ರಿ, ಇಲ್ಲೇ ಇಲ್ಲೇ ಸರ್.
ಚರಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ಅಂಜಗುದ್ದ ದುಷ್ಟರನ ಹೊಡೆದು ಕಷ್ಟ ಮಾಡಿದಿ ಕಡೆಗೆ.
ಏ
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ
ಸುತ್ತ ನಾಡಿಗೆ,
ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ.
ರಾಣಿ ಚೆನ್ನಮ್ಮ ಮೆಚ್ಚ ನಿನ್ನ ನಡಿ ನುಡಿಗೆ.
ರಾಣಿ
ಏ ರಾಯಣ್ಣಂದು ಕೂಗತಿದ್ರು
ಅಡಿ ಅಡಿಗೆ.
ಮರಳಿ ಬಾರೋ ಮರಳಿ ಬಾರೋ
ಲಾ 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 ಲಾ. ರಾಯಣ್ಣ ಕರುನಾಡಿಗೆ, ಮಾರಿ ನೋಡುವ ನಮ್ಮ ಜನರಿಗೆ.
ಆಹಾ ನಿನ್ನ
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಮಾರಿ ನೋಡುವ ನಮ್ಮ ಜನರಿಗೆ.
ಆ ನಿನ್ನ ಆಹಾ
ದುಡಿದ ತಾಯಿ ನಾಡಿಗಾಗ ಬ್ರಿಟಿಷರನ ಒಡೆದೇ ಹೊಲೆಯಾಗೆ ಮರಳಿ ಬಾರೋ ನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ.
ಏ ಊಲ ಏ ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಒಪ್ಪವಾಗದ್ರು ಹಾಲಿಗೆ. ಏ ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಒಪ್ಪವಾಗದ್ರು
ಬೆಳದದ ಸಲಿಗೆ ಹಾಲಿಗೆ.
ಮೋಸದಿಂದ ರಾಯಣಗ ಒಗದರ ಬಲಿಗೆ,
ರಾಯನಿಗೆ
ಒಗದರು ಬಲಿಗೆ,
ಒಗದರ ಬಲಿಗೆ.
ನಡೆಸುತ್ತ ಕರ್ಕೊಂಡು ಹೋದ ನಂದಗಡ ಜೈಲಿಗೆ.
ಮರಳಿ ಬಾರೋ ಮರಳಿ ಬಾರ ಗೆಳತಿನಿ,
ಲಾ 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 ಲಾ. ರಾತ್ರಿ ನಮ್ಮೋರಿಗೆ, ನೋಡುವ ಆಸೆ ನನ್ನ ಮನಸ್ಸಿಗೆ.
ಆಹಾ ನಿನ್ನ ಮಾರಿ
ಮರಳಿ ಬಾರ ಗೆಳತಿನಿ ನಮ್ಮೋರಿಗೆ.
ಬಾರ ಗೆಳತಿನಿ ನಮ್ಮೂರಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಬ್ರಿಟಿಷರನ ಒಡೆದೇ
ಹೊಲೆಯಾಗೆ
ಮರಳಿ ಬಾರೋ ಲಲಲಲ ಮರಳಿ ಬಾರೋ ರಾಯ ಕರುನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ.
ಏ ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡದ ತಾಯಿ ದುಃಖಾಸಿ ಹೈದ ಕಲ್ಲಿಗೆ. ಏ ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡದ ತಾಯಿ ದುಃಖಾಸಿ ಹೈದ ಕಲ್ಲಿಗೆ. ಮರಳಿ ಹುಟ್ಟಿ ರಾಯಣ್ಣ ಬಾರೋ ಇಲ್ಲಿಗೆ,
ಮರಳಿ ಹುಟ್ಟು ರಾಯಣ್ಣ ಬಾರ ಇಲ್ಲಿಗೆ,
ನಿನ್ನ ಮ್ಯಾಲ ಸುರುವತೀನಿ
ಜಾಜಿ ಮಲ್ಲಿಗೆ.
ಮರಳಿ ಬಾರೋ ಮರಳಿ ಬಾರೋ
ಆ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ.
ಎಡಬಾಗೆ ದುಡಿದ ತಾಯಿ
ನಾಡಿಗೆ ಬ್ರಿಟಿಷರನ್ನ ಹೊಡೆದಿದೆ ಹೊಲೆಯಾಗಿ.
ಮರಳಿ ಬಾರೋ ಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ತರುಣ ಒಡದೇದೆ ಹೊಲೆಯಾಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಮ್ಮ ನಾಡು ಮಾನತ ನಮ್ಮ ಜನರಿಗೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಹೆಂಗ್ರಿಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು.
ದೋತ್ರ ಸಿಗಂಡ್ರಲ್ಲ.
ದೋತ್ರ ಜರ ಗಾಳಿ ಬಿಟ್ಟದಲ್ರಿ.
ಹಾ, ಗಾಳಿ ಬಿಟ್ರು.
ಹೌದು ಹೌದು, ಗಾಳಿಗೆ ಹಾಕದಂಗ.
ರಾಯಣ್ಣ ಅಂದ್ರೆ ಸಾಮಾನ್ಯದ ಇದ್ದಿದ್ದಿಲ್ಲ.
ಹೌದು
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು, ಇದ್ದಲ್ರಿಪ್ಪ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೆಂಗ್ರಿಪ್ಪ?
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು, ಸೋತ್ರಲ್ರಿಪ್ಪ.
ನಮ್ಮವ್ರು ಸೋತ್ರು, ಮೋಸದಿಂದ ಸೋತ್ರು.
ಹಾ
ಅದೇ ಸಮಯದೊಳಗ ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹೌದು
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ,
ಹೌದು ಹೌದು, ಚೆನ್ನಮ್ಮ ತಾಯಿಗೆ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು.
ಸೈನ್ಯ ಬಲ ಮಾಡ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹಾ
ಮುಂದ ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಭಾಳ ಊಟದ ಕೊರತೆ ಬರ್ಲಾಕತ್ತು.
ರಾಯಣ್ಣ ಮನಿ ಮನಿ ತಿರ್ಗಾಡಕತ್ತ, ಊರೂರು ತಿರ್ಗಾಡಕತ್ತ.
ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಕಂಬಳಿನೇ ಕೊಡ್ತಿದ್ರು.
ಹೌದು ಹೌದು
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ,
ಹೌದು ಹೌದು, ರಕ್ಷಣೆ ಮಾಡ್ತಿದ್ದ ಎಲ್ಲರಿಗೂ ಹೊಟ್ಟೆ ಊಟ ಕೊಟ್ಟು.
ಎಲ್ಲರಿಗೂ ಒಯ್ದು ಕೊಡ್ತಿದ್ದ.
ಹೌದು.
ಒಂದು ದಿವಸ ಒಬ್ಬರ ಮನೆ ಮುಂದೆ ಹೋಗಿ ನಿಂತ.
ಹಾ
ನಿಂತ ಕೂಡಲೇ ಒಬ್ಬಾಕಿ ತಾಯಿ ಕುಂಟು ಮಗನಿಗೆ ತಂದು ಕೊಟ್ಟಳು.
ಹೌದು ಹೌದು ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರು ರಾಗಿ ಕೊಟ್ಟಾರ, ಜ್ವಾಳ ಕೊಟ್ಟಾರ, ಪಲ್ಯ ಕೊಟ್ಟಾರ, ರೊಟ್ಟಿ ಕೊಟ್ಟಾರ, ಕಂಬಳಿ ಕೊಟ್ಟಾರ, ನೀ ಯಾಕೆ ನಿನ್ನ ಕುಂಟು ಮಗನಿಗೆ ಕುಡ್ಲಕತ್ತಿದೆ ತಾಯಿ?
ಏನತ್ತಾನ್ರಿಪ್ಪ? ಹಾ ಹೌದು. ಹೌದು.
ಈ ಮಗನಿಗೆ ತಗೊಂಡು ನಾ ಹೆಂಗ ತಿರ್ಗ್ಯಾಳ ಅಂದ್ರ ರಾಯಣ್ಣ.
ಅವಾಗ ತಾಯಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಕುಂಟು ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನಿನ್ನಗ ನನ್ನ ಹೊತ್ತುಕೊಂಡು ತಿರ್ಗ್ಯಾಳಕ್ ನನ್ನ ಮಗನಿಗೆ ಕೊಟ್ಟಿಲ್ಲೋ, ನಿಂದು ಸಿಟ್ಟು ಬ್ರಿಟಿಷರ ಮ್ಯಾಗದ.
ಏನ್ ಹೇಳ್ತಾಳ್ರಿ? ಹಾ ಹೌದು ಯಪ್ಪ. ಹೌದು.
ಮುಂದ್ ಒಂದು ದಿವಸ ನೀನು ಸೈನ್ಯ ಬಲ ಆಗ್ತದ.
ಹೌದು.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಹೌದು.
ಬ್ರಿಟಿಷರ ಬಲಕ್ಕ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡು ಅದಾವ, ಮದ್ದುಗಳದಾವ.
ಬಂದೂಕುಗಳವ, ಹೌದು ಹೌದು ಹೌದು.
ರಾಯಣ್ಣ, ನೀ ಸೈನಿಕರ ಮ್ಯಾಲ ನೀನು ಆ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋದಾಗ ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಆ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದ್ರ ತಾಯಿ.
ಹೌದು. ಹೌದು. ಹೌದು ಯಪ್ಪ, ಹೌದು
ಹೌದಾ?
ಎಂತ ಅಭಿಮಾನ ಇದ್ದಿರ್ಬೇಕು ರಾಯಣ್ಣ.
ಹೌದು.
ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಹೌದು. ಅಲ್ಲ.
ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ.
ಹೌದು.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದಿಲ್ಲ ಮಗನ.
ಹೌದು.
ನಿನ್ನಂತ ಮಗ ಇರ್ಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗಂದ್ರತ್ತ ತಾಯಿ.
ನಿನಗೇನೋ ಆಗ್ಬಿಡು, ತಗೊಂಡು ಹೋಗ ನನ್ನ ಮಗನಿಗೆ.
ಅಂದ ಕೂಡಲೇ ರಾಯಣ್ಣಗೆ ಖುಷಿ ಐತತ, ಆನಂದ ಐತತ.
ಹೌದಾ ಯಪ್ಪ?
ತಾಯಿ, ನಿನ್ನ ನನ್ನ ಮ್ಯಾಗ ಇಟ್ಟಿರ್ತಕ್ಕಂಥ ಅಭಿಮಾನ ಬಹಳ ದೊಡ್ಡದೈತಿ, ನಿನ್ನ ಮಗನಿಗೆ ತಗೊಂಡು ನಾವು ಹೋಗಂಗಿಲ್ಲ, ತಗೋ ಅಂತೇಳಿ ತಿರುಗಿ ರಾಯಣ್ಣ ಆ ಕುಂಟ ಮಗನಿಗೆ ಅಲ್ಲೇ ಬಿಟ್ಟು ಹೋದತ್ತ ಭೀಮಣ್ಣ.
ಹೌದ್ ಹೌದು ಹೌದಲ್ಪ.
ಕರೆ ಕಾಸು ಸೋದರ ಮಾವ ಮೋಸ ಮಾಡ್ದ, ದೇವ್ರವನಿಗೆ ಮೋಸ ಮಾಡ್ಲಿಲ್ಲ.
ಹಾ, ಯಾ ಇಲ್ಲಲ್ರಿ, ಹೆಂಗ್ರಿಪ್ಪ?
ಮಾವಗ ಬ್ಯಾಡಾಗಿದ್ದ, ದೇವ್ರಿಗೆ ಬೇಕಾಗಿದ್ದ.
ಬೇಕಾಗಿದ್ನಲ್ರಿಪ್ಪ,
ದೇವರಿಗೆ ಹ್ಯಾಂಗ ಬೇಕಾಗಿದ್ದ ಕೇಳು.
ಹೆಂಗ್ರಿಪ್ಪ?
ಹುಟ್ಟಿದ ದಿವಸ ಆಗಸ್ಟ್ ಪಂದ್ರ ಆಯ್ತು, ಸ್ವಾತಂತ್ರ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡಿ ಆಚರಣೆ ಮಾಡ್ತಾರ.
ಆಯ್ತು. ಹೌದು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತಾರ.
ಹಾ,
ಒಂದು ಇಂಡಿಪೆಂಡೆನ್ಸ್ ಡೇ, ಒಂದು ರಿಪಬ್ಲಿಕ್ ಡೇ.
ಹೌದು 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 ಹೌದು.
ಇವು ಎರಡು ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿಪ್ಪ? ಹೌದು ಹೌದು, ಅಂತ ದಿನ.
ಹೌದು ಹೌದು
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗ ಸಿಕ್ಕದ. ಯಾವ ಮಹಾತ್ಮಗನು ಇಂಥ ದಿವಸ ಸಿಕ್ಕಿಲ್ಲ.
ಹೌದು ಹೌದು
ಯಾವ ಮಹಾತ್ಮಗನು ಹುಟ್ಟಿದ ದಿವಸನು ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನು ಜೆಂಡ ಹಾರ್ತದ.
ಹೌದು, ಜೆಂಡ ಹಾರ್ತದ್ರಿಪ್ಪ.
ಇಂಥ ದಿವಸ ಯಾವ ಮಹಾತ್ಮಗನು ಸಿಕ್ಕಿಲ್ಲ. ದೇವ್ರ ಅವನಿಗೆ ಮೋಸ ಮಾಡಿಲ್ಲ ಅಂತಕ್ಕಂಥದ್ದು ಮಾತ ಹೇಳಿ.
ಹೇಳಿ. ಹೌದು.
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಒಡೆಯ ಮಾಳಿಂಗರಾಯ.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಪ್ರಿಯ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು. ಅಯ್ಯೋ ಯಪ್ಪ,
ಹೌದು. ಇನ್ನೊಂದು ಮಾಡ್ಯಾರಿ ಬಸ್ ಫ್ರೀ, ಆಧಾರ್ ಕಾರ್ಡ್.
ಹೌದು, ಚಲೋ ಮಾಡ್ಯಾರಪ್ಪ.
ಅದು ಬಸ್ ಫ್ರೀ ಮಾಡಿ ಅದು ಹೇಳ್ಕೋಬಾರ್ದು, ಅದು ಮುಚ್ಚಿಬಿಡು.
ಹೌದು, ಗಂಡಳಿ ಜಾಗ ಸಿಲಾರ್ದಂಗ ಆಗ್ಯದ ಈಗ. ಹಾಡಕಿಡ್ದು ಹೊರಗೆ ಹೋಗ್ಲಕತ್ತಾರ. ಬರ್ಲಿ ಹಾಡ ಏನು.
ಅಫಜಲಪುರ ಹೆಸರಾಯ್ತು ಡೊಳ್ಳಿನ ಹಾಡಿ,
ಡೊಳ್ಳಿನ ಹಾಡಿಗೆ ಬಂಡಾರ ಹಿಡಿದು ಹಾಡಿ ಬರ್ತು ಸುತ್ತ ನಾಡಿಗೆ.
ಶಿವನಿಗೆ ಶಿವರಾಗ ಗುರು ಕೊಟ್ಟ ಅಮೃತದಡಿಗೆ,
ಅಮೃತದಡಿಗೆ ಚುಡಿ ಚುರ ಗುರು ಕೊಟ್ಟ ಅಮೃತದಡಿಗೆ.
ನಾಡ ಮ್ಯಾಲ ಬಳಸಿ ಬಿಟ್ಟ
ಜ್ಞಾನದ ಸುಡಿಗೆ.
ಮರಳಿ ಬಾರೋ.
ಲಾ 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 ಲಾ.
ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ದಪ ಮಗರಿ ಸರಿ ಸ ಸನಿ ದಪ ಮಗರಿ
ಸರಿ ಸ ಸರಿ ಗಮ ಪದ ನಿಸ ಸರಿ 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 ಗಮ ಪದ ನಿಸ.
ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ.